ಮದುವೆ ಆಗೋದು ಒಬ್ಬರನ್ನ, ಆಮೇಲೆ ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಕೊಳ್ಳೋದು. ಇಲ್ಲಿ ಗಂಡನಿಗೆ ಹೆಂಡತಿ ಬೇಕು, ಹೆಂಡತಿಗೆ ಗಂಡ ಬೇಕು, ಜೊತೆಗೆ ಗುಟ್ಟಾಗಿ ಇನ್ನೊಂದು ಸಂಬಂಧ ಬೇಕು ಅನ್ನೋದು ಇತ್ತೀಚೆಗೆ ಕ್ರೈಮ್ ಟ್ರೆಂಡ್ ಆಗೋಗ್ಬಿಟ್ಟಿದೆ. ಅದಕ್ಕೆ ವಿರೋಧ ಬಂದಾಗ ಹೆಂಡತಿ ಗಂಡನ ಮುಗಿಸೋದು, ಗಂಡ ಹೆಂಡತಿನ ಸಾಯಿಸೋದು ತುಂಬಾನೇ ಕಾಮನ್ ಆಗಿಬಿಟ್ಟಿದ್ರಿ. ಪರಿಣಾಮ ರಾತ್ರಿ ಗಂಡ ಹೆಂಡತಿಯನ್ನ ನಂಬಿ ಹಾಗೆ ಮಲ್ಕೋ ಹಾಗಿಲ್ಲ, ಹೆಂಡತಿ ಗಂಡನ ನಂಬಿ ನಿದ್ದೆ ಮಾಡುವಂಗಿಲ್ಲ. ಯಾವಾಗ ಕಲ್ಲು ಯಾರವ ಎದೆ ಮೇಲೆ ಬೀಳುತ್ತೆ ಅನ್ನೋದೇ ಹೇಳೋದೇ ಕಷ್ಟ ಆಗೋಗ್ಬಿಟ್ಟಿದೆ. ಗಂಡನ್ನ ಹೆಂಡತಿ ಕೊಲ್ಲೋದು, ಹೆಂಡತಿನ ಗಂಡ ಕೊಲ್ಲೋದು ಎಷ್ಟರ ಮಟ್ಟಿಗೆ ಕ್ರೈಮ್ ಸ್ಟೋರಿ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತಂದ್ರೆ ಬರೀ ಅಕ್ರಮ ಸಂಬಂಧನೇ ಆಗೋಗ್ತಾ ಇದೆ. ಸಮಾಜ ಎಲ್ಲಿ ಸಾಕ್ತಾ ಇದೆ ಸ್ವಾಮಿ? ಹಾಗಾದ್ರೆ ಬದುಕು ಕಟ್ಟಿಕೊಳ್ಬೇಕು ಅಂತ ಯಾದಗಿರಿ ಬಿಟ್ಟು ಬೆಂಗಳೂರಿಗೆ ಬಂದು ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ರು. ಅಂತೆ ಶರಣಮ್ಮ ಹಾಗೂ ಬಸವರಾಜ್ ಗಾರೆ ಕೆಲಸ ಮಾಡಿಕೊಂಡು ಜೀವನವನ್ನ ನಡೆಸ್ತಾರೆ. ಈ ಜೋಡಿ ಓರ್ವ ಮೇಸ್ತ್ರಿ ಜೊತೆ ಕೆಲಸವನ್ನ ಮಾಡ್ತಾ ಇರ್ತಾನೆ. ಈ ಮೇಸ್ತ್ರಿಗೆ ವೀರಭದ್ರ ಎಂಬ ಮಗ ಇದ್ದ. ಶರಣಮ್ಮ ಮತ್ತು ವೀರಭದ್ರ ನಡುವೆ ಒಂದಿಷ್ಟು ಸಲಗೆಯನ್ನ ಬೆಳೆದ್ಬಿಡುತ್ತೆ. ಸೊ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಒಂದಿಷ್ಟು ಹಾಕ್ಬಿಟ್ಟಿದ್ದಾಳೆ, ಜೀವ ಹೋಗ್ಬಿಟ್ಟಿದೆ ಅಲ್ಲೇ. ಹಲೋ ನಮಸ್ಕಾರ, Rebel TV ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಮದುವೆ ಆಗೋದು ಒಬ್ಬರನ್ನ, ಆಮೇಲೆ ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಕೊಳ್ಳೋದು. ಇಲ್ಲಿ ಗಂಡನಿಗೆ ಹೆಂಡತಿ ಬೇಕು, ಹೆಂಡತಿಗೆ ಗಂಡ ಬೇಕು, ಜೊತೆಗೆ ಗುಟ್ಟಾಗಿ ಇನ್ನೊಂದು ಸಂಬಂಧ ಬೇಕು ಅನ್ನೋದು ಇತ್ತೀಚೆಗೆ ಕ್ರೈಮ್ ಟ್ರೆಂಡ್ ಆಗೋಗ್ಬಿಟ್ಟಿದೆ. ಅದಕ್ಕೆ ವಿರೋಧ ಬಂದಾಗ ಹೆಂಡತಿ ಗಂಡನ ಮುಗಿಸೋದು, ಗಂಡ ಹೆಂಡತಿನ ಸಾಯಿಸೋದು ತುಂಬಾನೇ ಕಾಮನ್ ಆಗಿಬಿಟ್ಟಿದ್ರಿ. ಪರಿಣಾಮ ರಾತ್ರಿ ಗಂಡ ಹೆಂಡತಿಯನ್ನ ನಂಬಿ ಹಾಗೆ ಮಲ್ಕೋ ಹಾಗಿಲ್ಲ, ಹೆಂಡತಿ ಗಂಡನ ನಂಬಿ ನಿದ್ದೆ ಮಾಡುವಂಗಿಲ್ಲ. ಯಾವಾಗ ಕಲ್ಲು ಯಾರವ ಎದೆ ಮೇಲೆ ಬೀಳುತ್ತೆ ಅನ್ನೋದೇ ಹೇಳೋದೇ ಕಷ್ಟ ಆಗೋಗ್ಬಿಟ್ಟಿದೆ. ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಈ ಅನೈತಿಕ ಸಂಬಂಧದಿಂದ ಗಂಡ ಹೆಂಡತಿ ನಡುವೆ ನಡೀತಾ ಇರುವಂತ ಈ ಪೈಪೋಟಿ ಇದೆಯಲ್ಲ, ಗಂಡನ್ನ ಹೆಂಡತಿ ಕೊಲ್ಲೋದು, ಹೆಂಡತಿನ ಗಂಡ ಕೊಲ್ಲೋದು ಎಷ್ಟರ ಮಟ್ಟಿಗೆ ಕ್ರೈಮ್ ಸ್ಟೋರಿ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತಂದ್ರೆ ಸಂಬಂಧ, ಅಕ್ರಮ ಸಂಬಂಧ, ಅಕ್ರಮ ಸಂಬಂಧ, ಅಕ್ರಮ ಸಂಬಂಧ. ಬರೀ ಬಾಯಿ ಎತ್ತಿದ್ರೆ ಸಾಕು, ಮಾತೆತ್ತಿದ್ರೆ ಸಾಕು, ಎಲ್ಲಿ ಏನಾಯ್ತು ಅಂತಂದ್ರೆ ಇಲ್ಲಿ ಗಂಡ ಸತ್ತಂದ್ರೆ ಅಕ್ರಮ ಸಂಬಂಧ, ಇಲ್ಲಿ ಹೆಂಡತಿ ಸತ್ತು ಅಂತಂದ್ರೆ ಅಕ್ರಮ ಸಂಬಂಧ. ಬರೀ ಅಕ್ರಮ ಸಂಬಂಧನೇ ಆಗೋಗ್ತಾ ಇದೆ. ಸಮಾಜ ಎಲ್ಲಿ ಸಾಕ್ತಾ ಇದೆ ಸ್ವಾಮಿ? ಹಾಗಾದ್ರೆ ಸಮಾಜಕ್ಕೆ ನಾವು ಗಂಡ ಹೆಂಡತಿ ಮದುವೆ ಮಾಡ್ಕೊಂಡಿದ್ದೀವಿ, ಸತಿ ಪತಿ ನಾವು ಬಹಳಷ್ಟು ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡ, ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಅಂತ ಹೇಳ್ತಾರೆ. ಅದಾದ ನಂತರ ಬೇರೆಯವರ ಮೇಲೆ ಮನಸ್ಸು ಬರುತ್ತೋ ಅಥವಾ ಬೇರೆಯವ್ರಿಗೆ ಇಷ್ಟ ಆಗ್ತಾರೋ ಗೊತ್ತಿಲ್ಲ. ಅದಾದ ನಂತರ ಹೆಂಡತಿ ಬೇಡಾಗ್ತಾಳೆ, ಈ ಕಡೆ ಗಂಡ ಬೇಡಾಗ್ತಾನೆ. ಸೊ ಇಷ್ಟರ ಮಟ್ಟಿಗೆ ಕ್ರೈಮ್ ಸೀನ್ ನಡೀತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಹೇಳಕ್ಕಾಗ್ತಾ ಇಲ್ಲ ಸ್ವಾಮಿ. ಅಷ್ಟರ ಮಟ್ಟಿಗೆ ಹರಿದೆಗೆಟ್ಟು ಹೋಗ್ಬಿಟ್ಟಿದೆ.
ನೋಡಿ, ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಮಾದನಾಯಕನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಇಂಥದ್ದೇ ಒಂದು ಪ್ರಕರಣ ನಡೆದೋಗ್ಬಿಡ್ತು. ಅಷ್ಟಕ್ಕೂ ಅಲ್ಲಿ ಏನಾಯಿತು ಅನ್ನೋದು ನೋಡ್ತಾ ಹೋದ್ರೆ, ಠಾಣೆ ಪೊಲೀಸರಿಗೆ ಗಂಗಗೊಂಡನಹಳ್ಳಿಯ ನಿರ್ಜನ ಪ್ರದೇಶದಲ್ಲಿ ಅಪರಿಚಿತ ಶವ ಬಿದ್ದಿರುವ ವಿಚಾರ ಗೊತ್ತಾಗುತ್ತೆ. ಸ್ಥಳಕ್ಕೆ ದೌಡಾಯಿಸಿದಂಥ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅರ್ಧಂಬರ್ಧ ಸುಟ್ಟು ಮೃತದೇಹ ಒಂದ್ ಕಡೆ ಗೊತ್ತಾಗುತ್ತೆ. ಈ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ಒಂದ್ ಕಡೆ ಕೇಸನ್ನ ರಹಸ್ಯವನ್ನ ಭೇದಿಸ್ತಾರೆ. ಏನಿದು ಈ ಪ್ರಕರಣ ಅಂತ ಗಮನಿಸ್ತಾ ಹೋದಾಗ ನೋಡಿ, ಬಸವರಾಜ್ ಕೊಲೆಯಾದಂತಹ ವ್ಯಕ್ತಿ ಯಾರೀ ಬಸವರಾಜ್, ಎಲ್ಲಿ ಅವನು, ಮೂಲತಃ ಯಾವೂರು, ಇದೆಲ್ಲವೂ ಕೂಡ ಕೆದಕ್ತಾ ಹೋದಂಥ ಸಂದರ್ಭದಲ್ಲಿ ಯಾದಗಿರಿ ಮೂಲದ ಈ ಬಸವರಾಜ್ಗೆ 4 ವರ್ಷದ ಹಿಂದೆ ಶರಣಮ್ಮ ಎಂಬ ಮಹಿಳೆ ಜೊತೆ ಮದುವೆ ಆಗ್ಬಿಟ್ಟಿತ್ತು. ಬದುಕು ಕಟ್ಟಿಕೊಳ್ಳಬೇಕು ಅಂತ ಯಾದಗಿರಿ ಬಿಟ್ಟು ಬೆಂಗಳೂರಿಗೆ ಬಂದು ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ರು. ಈ ಜೋಡಿ ಬಹಳ ಅದ್ಭುತವಾಗಿ ಸಂಸಾರವನ್ನ ಮಾಡ್ತಾ ಇದ್ರು. ತಾನಾಯಿತು, ತನ್ನ ಕುಟುಂಬ ಆಯಿತು ಅನ್ನುವಂಥ ರೀತಿಯಾಗಿ ಇದ್ರು. ಯಾಕಂದ್ರೆ ಈಗ ಅಲ್ಲಿ ಒಂದಿಷ್ಟು ಕೆಲಸ ಇರಲಿಲ್ಲ, ಕಾರ್ಯ ಇರಲಿಲ್ಲ, ಒಂದಿಷ್ಟು ಜೀವನ ಮಾಡಬೇಕು, ಒಂದಿಷ್ಟು ಬದುಕನ್ನ ಕಟ್ಕೊಳ್ಬೇಕು, ಒಂದಿಷ್ಟು ಸಂಸಾರ ಮಾಡಬೇಕು, ನಾವು ಕೂಡ ಒಂದಿಷ್ಟು ಉದ್ಧಾರ ಆಗಬೇಕು ಅನ್ನುವಂಥ ಕಾರಣದಿಂದಾಗಿ ಬೆಂಗಳೂರಿನ ತಿಗರಪಾಳ್ಯದಲ್ಲಿ ಇರುವಂತಹ ಬಾಡಿಗೆ ಮನೆಯಲ್ಲಿ ವಾಸವನ್ನ ಮಾಡ್ತಾರೆ. ಅಂತೆ ಶರಣಮ್ಮ ಹಾಗೂ ಬಸವರಾಜ್ ಗಾರೆ ಕೆಲಸ ಮಾಡಿಕೊಂಡು ಜೀವನವನ್ನ ನಡೆಸ್ತಾರೆ. ಈ ಜೋಡಿ ಓರ್ವ ಮೇಸ್ತ್ರಿ ಜೊತೆ ಕೆಲಸವನ್ನ ಮಾಡ್ತಾ ಇರ್ತಾನೆ. ಈ ಮೇಸ್ತ್ರಿಗೆ ವೀರಭದ್ರ ಎಂಬ ಮಗ ಇದ್ದ. ಈ ವೀರಭದ್ರ ತಂದೆ ಕೆಲಸಕ್ಕೆ ಅನುಕೂಲ ಆಗ್ಲಿ ಅಂತ ಕೆಲಸಗಾರನ್ನ ಬಿಲ್ಡಿಂಗ್ ಬಳಿ ಕರ್ಕೊಂಡು ಹೋಗೋದು, ಕೆಲಸ ಮುಗಿದ ಬಳಿಕ ಅವರ ಮನೆಗೆ ಕರ್ಕೊಂಡು ಹೋಗಿ ಬಿಡೋದು. ಇಷ್ಟರ ಮಧ್ಯದಲ್ಲಿ ಈ ಮಧ್ಯೆ ಶರಣಮ್ಮ ಮತ್ತು ವೀರಭದ್ರ ನಡುವೆ ಒಂದಿಷ್ಟು ಸಲಗೆಯನ್ನ ಬೆಳೆದ್ಬಿಡುತ್ತೆ. ನೋಡಿ, ಈ ಸಂಬಂಧ ಒಂದಿಷ್ಟು ಸಲಗೆ, ಪ್ರೀತಿ, ಪ್ರಣಯ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಕ್ರಮ ಸಂಬಂಧ ಅಲ್ಲಿ ಆರಂಭ ಆಗೋಗ್ಬಿಡುತ್ತೆ. ಈ ಸಂಬಂಧ ಒಂದು ರೀತಿಯಾಗಿ ಬೇರೆ ರೀತಿಯಾಗಿ ತಿರುಗಿಬಿಡುತ್ತೆ. ಸಂಬಂಧ ಒಬ್ಬರನ್ನ ಒಬ್ಬರು ರೀತಿಯಾಗಿ ಒಂದ್ ಕಡೆ ಬಿಟ್ಟಿರ್ಲಾರ್ದಷ್ಟು ಗಟ್ಟಿಯಾಗ್ಬಿಡ್ತಾರೆ. ಯಾಕಂದ್ರೆ ಒಬ್ಬರನ್ನ ಒಬ್ರು ಬಿಟ್ಟಿರ್ಲಾರ್ದಷ್ಟು ಅಷ್ಟರ ಮಟ್ಟಿಗೆ ಪ್ರೀತಿ, ಅಷ್ಟೊಂದು ಮಟ್ಟಿಗೆ ಖುಷಿ, ಉಲ್ಲಾಸ ಉಕ್ಕಿ ಹರಿತಾ ಇರುತ್ತೆ. ಯಾಕಂದ್ರೆ ಕಟ್ಕೊಂಡ್ ಗಂಡನ ಪ್ರೀತಿ ಬೇಕಾಗಿರ್ಲಿಲ್ಲ ಇಲ್ಲಿ. ಕಟ್ಕೊಂಡ್ ಗಂಡ ಒಂದ್ ಕಡೆ 4 ಮಂದಿ ಮುಂದೆ ತಾಳಿ ಕಟ್ಟಿದಂಥ ಗಂಡ ಬೇಕಾಗಿರಲಿಲ್ಲ ಇಲ್ಲಿ. ಆದರೆ ನಿನ್ನೆ ಮೊನ್ನೆ ಪ್ರೀತಿ ತೋರಿಸಿದಂಥ ಈ ಮೇಸ್ತ್ರಿ ಒಂದು ರೀತಿಯಾಗಿ ಅವನ ಬಾಳಲ್ಲಿ ಒಂದು ರೀತಿಯಾಗಿ ಸಿಮೆಂಟು, ಇಟ್ಟಿಗೆ, ಕಲ್ಲು ಎಲ್ಲವೂ ಕೂಡ ಜಡ್ದು ಬಿಟ್ಟಿದ್ದ ಇಲ್ಲಿ. ನೋಡಿ, ಅಡ್ಡಿಯಾಗಿದ್ದ ಅನ್ನುವಂಥ ಕಾರಣದಿಂದಾಗಿ ಗಂಡ ಒಂದು ಕಡೆ ಕೊಲೆಗೆ ಪ್ಲಾನ್ ಮಾಡಿಬಿಡ್ತಾರೆ. ಅಕ್ರಮ ಸಂಬಂಧ ಮತ್ತಷ್ಟು ಗಟ್ಟಿ ಆಗ್ತಾ ಹೋಗುತ್ತೆ. ಶರಣಮ್ಮ ಗಂಡನನ್ನೇ ಮುಗಿಸಲು ಒಂದ್ ಕಡೆ ಪ್ಲಾನ್ ಅನ್ನು ಮಾಡ್ತಾಳೆ. ಕಳೆದ ಒಂದು ತಿಂಗಳ ಹಿಂದೆ ಇಬ್ರು ಕೂತ್ಕೊಂಡು ಹೇಗೆ ಮುಗಿಸ್ಬೇಕು ಅಂತ ಒಂದಿಷ್ಟು ಯೋಚನೆಯನ್ನ ಮಾಡ್ತಾರೆ. ಅಂತಂದ್ರೆ ಪ್ಲಾನ್ ಆಗ್ತಾರೆ, ಮಾಸ್ಟರ್ ಪ್ಲಾನ್ ಇವರು. ಅಬ್ಬಬ್ಬಬ್ಬ, ಏನ್ ಸಮಾಜಕ್ಕೆ ಯಾವ ರೀತಿಯಾದಂಥ ಸಂದೇಶ ಕೊಡೋಕೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ, ಬಟ್ ಒಂದಿಷ್ಟು ಪ್ಲಾನ್ ಆಗ್ತಾರೆ. ಅದರಂತೆ ಕಳೆದ ಶುಕ್ರವಾರ ಮನೆಯಲ್ಲಿ ಮದ್ಯಪಾನ ಮಾಡಿ ಬಸವರಾಜ್ ಒಂದ್ ಕಡೆ ಮಲ್ಕೊಂಡ್ಬಿಟ್ಟಿದ್ದ. ಈ ವೇಳೆ ಶರಣಮ್ಮ ವೀರಭದ್ರನಿಗೆ ಕರೆ ಮಾಡಿ ಮನೆಗೆ ಕರ್ಸ್ಕೊಂಡಿದ್ದಾಳೆ. ಸೊ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಒಂದಿಷ್ಟು ಹಾಕ್ಬಿಟ್ಟಿದ್ದಾಳೆ. ಜೀವ ಹೋಗ್ಬಿಟ್ಟಿದೆ, ಅಲ್ಲೇ ಹೋಗಿರ್ಲಿಲ್ಲ, ಒಂದಿಷ್ಟು ಅರ್ಧಂಬರ್ಧ ಜೀವ ಹೋಗ್ಬಿಟ್ಟಿತ್ತು. ಅದಕ್ಕೆ ನೇಣು ಬಿಗಿದ ಜೀವ ತೆಗೆದಿದ್ದಾರೆ. ಕೊನೆಗೆ ಮೃತದೇಹ ಶಿಫ್ಟ್ ಮಾಡಲು ಅನಿಲ್ ಎಂಬಾತನ ಸಹಾಯ ಕೂಡ ಪಡೆದ್ಬಿಟ್ಟಿದ್ದಾರೆ. ಮಧ್ಯರಾತ್ರಿ ಎಲ್ಲರೂ ಕೂಡ ಮಲಗಿರೋದನ್ನ ಗಮನಿಸಿ ಮೃತದೇಹ ಒಂದ್ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ.
ಮನೆಯಲ್ಲಿದ್ದಂತಹ ಹಳೆ ಬಟ್ಟೆಗಳಲ್ಲಿ ಸುತ್ತಿ ಮೃತದೇಹವನ್ನ ಚೀಲದಲ್ಲಿ ಹಾಕಿಕೊಂಡು ಹೊರಟೋಯ್ತಾರೆ. ಸೊ 1 ಲೀಟರ್ ಪೆಟ್ರೋಲ್ ತೆಗೆದುಕೊಂಡು ಹೋಗಿದ್ದ ಆರೋಪಿಗಳು ನಿರ್ಜನ ಪ್ರದೇಶದಲ್ಲಿ ಸುಟ್ಟು ಹಾಕಿಬಿಟ್ಟಿದ್ದಾರೆ. ಅನುಮಾನಗೊಂಡು ತನಿಖೆ ಇಳಿದಂಥ ಪೊಲೀಸ್ ಅಧಿಕಾರಿಗಳು ಅಪರಿಚಿತ ಮೃತದೇಹ ಸತ್ಯವನ್ನ ಬಯಲು ಮಾಡಿದ್ದಾರೆ. ಆರೋಪಿಗಳು ಬಂಧಿಸಿರುವಂತಹ ಪೊಲೀಸ್ ಅಧಿಕಾರಿಗಳು ತೀವ್ರವಾಗಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಶರಣಮ್ಮ ಮತ್ತೆ ವೀರಭದ್ರ ಹಾಗೂ ಸಹಾಯ ಮಾಡಿದಂಥ ಅನಿಲ್ ಕೂಡ ಪೊಲೀಸರು ದಸ್ತಗಿರನ್ನ ಮಾಡಿರುವಂಥದ್ದು. ನೋಡಿ, ಕಟ್ಕೊಂಡಂತ ಗಂಡ ಚೆನ್ನಾಗಿ ಸಂಸಾರ ಮಾಡಬೇಕಾಗಿತ್ತು, ತಾನಾಯಿತು, ತನ್ನ ಕೆಲಸ ಆಯಿತು, ಹೌದಪ್ಪ ಬೇರೆಯವ್ರ ಹತ್ರ ಒಂದಿಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತಂದಾಗ ಸಹಜವಾಗಿ ಒಂದಿಷ್ಟು ಸಲಿಗೆ ಬೆಳೆಯುತ್ತೆ. ಆದರೆ ಆ ಸಲಿಗೆ ತನ್ನ ಗಂಡನಿಗೆ ಮುಳುವಾಗಬಾರ್ದು, ತನ್ನ ಸಂಸಾರಕ್ಕೆ ಮುಳುವಾಗಬಾರ್ದು. ನಾಲ್ಕು ಜನರ ಮಧ್ಯದಲ್ಲಿ ತಾಳಿ ಕಟ್ಟಿದಂಥ ಗಂಡ ಒಂದ್ ಕಡೆ ಖಲಾಸ್ ಮಾಡ್ತೀನಿ ಅಂತಂದಾಗ ಆ ಮನಸ್ಸು ಎಂಥ ಕಲ್ಲು ಮನಸ್ಸು ರೀ. ಶರಣಮ್ಮ ಅಂತ ಹೆಸರಿಟ್ಕೊಂಡು ಎಲ್ಲರನ್ನ ಕೂಡ ಶರಣರ ನಾಡಿನಲ್ಲಿ ಒಂದಿಷ್ಟು ಬದುಕ್ತಾ ಇರುವಂಥವ್ರು ನಾವು. ಶರಣರ ಒಂದಿಷ್ಟು ಈ ಎಲ್ಲವೂ ಕೂಡ ರೂಪಗಳನ್ನು ನಾವು ನೋಡಿದವರು. ಶರಣಮ್ಮ ಅಂತಂದಾಗ ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಶರಣರು ಒಂದು ಕಡೆ, ಮುಂದೆ ಒಂದು ಕಡೆ ಅಮ್ಮ ಅನ್ನುವಂಥದ್ದು ಪದ ಇದೆ. ಈ ಶರಣಮ್ಮ ಈ ರೀತಿಯಾಗಿ ವೀರಭದ್ರ ನೋಡಿ, ಅವತಾರದಲ್ಲಿ ವೀರಭದ್ರ ಒಂದು ಕಡೆ ಹೆಂಗಾದ್ರೂ ಮಾಡಿ ಇವಳ ಹೆಂಡತಿಯನ್ನ ನಾನು ಪಟಾಸ್ಕೋಬೇಕು, ಇವಳ ಜೊತೆ ನಾನು ಅಕ್ರಮ ಸಂಬಂಧ ಇಡಬೇಕು, ಆಲ್ರೆಡಿ ಇವರಿಗೆ ಮದುವೆ ಆಗಿದೆ ಬೇಡವಪ್ಪ ಅಂತವಂತ ಕಾರಣದಿಂದಲೂ ಕೂಡ ಈ ವೀರಭದ್ರ ಮನಸ್ಸು ಮಾಡಲಿಲ್ಲ. ಇವರ ಸಂಸಾರದಲ್ಲಿ ಹುಳಿ ಹಿಂಡಿ ಅವಳನ್ನು ತಲೆ ಕೆಡಿಸಿ ಒಂದು ರೀತಿಯಾಗಿ ಇಲ್ಲ ನೀ ನನ್ನ ಜೊತೆ ಬದುಕಬೇಕು, ಗಂಡನನ್ನು ಖಲಾಸ್ ಮಾಡೋಣ, ನಮ್ಮ ಅಕ್ರಮ ಸಂಬಂಧಕ್ಕೆ ಇವನು ಅಡ್ಡಿ ಆಗ್ತಾನೆ ಅನ್ನೋದು. ನೋಡಿ, ಆ ಗಂಡ ಮಾಡಿದ್ದು ತಪ್ಪು ಏನಪ್ಪಾ ಅಂತಂದರೆ, ಬೆಂಗಳೂರು ಕರ್ಕೊಂಬಂದು ನಾನೂ ಕೂಡ ಜೀವನ ಮಾಡಬೇಕು, ನಾನೂ ಕೂಡ ಸಂಸಾರ ಮಾಡಬೇಕು, ಊರಲ್ಲಿ ಇರುವಂಥ ಒಂದಿಷ್ಟು ಸಾಲ ಸೂಲ ಎಲ್ಲವೂ ಕೂಡ ನಿಭಾಯಿಸ್ಕೊಂಡು ಒಂದು ರೀತಿಯಾಗಿ ಚೆನ್ನಾಗಿ ಸಂಸಾರ ಮಾಡಬೇಕು ಅಂತ ಬೆಂಗಳೂರಿಗೆ ಬಂದು ಜೀವನವನ್ನು ಕಟ್ಕೊಬೇಕು ಅಂತ ಇದ್ದಂಥ ವ್ಯಕ್ತಿ ಇದೀಗ ಏಕಾಏಕಿ ಹಾಡ ಹಗಲೆ ನಡು ಒಂದು ರಸ್ತೆಯಲ್ಲೇ ಒಂದು ರೀತಿಯಾಗಿ ನಿರ್ಜನ ಪ್ರದೇಶದಲ್ಲಿ ಮೃತದೇಹ ಒಂದು ಕಡೆ ಪತ್ತೆ ಆಗುತ್ತೆ ಅಂತಂದರೆ, ಕಟ್ಕೊಂಡ ಹೆಂಡ್ತಿನೇ ನನಗೆ ಖಲಾಸ್ ಮಾಡ್ತಾಳೆ, ನನ್ನ ಕಟ್ಕೊಂಡ ಹೆಂಡ್ತಿನೇ ನನಗೆ ಮುಹೂರ್ತ ಇಡ್ತಾಳೆ ಅಂತಂತಂದರೆ ನಿಜವಾಗ್ಲೂ ಕೂಡ ಈ ಬದುಕು ಬೇಕಾಗಿತ್ತಾ ಅನ್ನುವಂಥ ಪ್ರಶ್ನೆ. ಯಾಕಂದರೆ ಅವನ ಆತ್ಮ ಇಲ್ಲೇ ಓಡಾಡ್ತಾ ಇರುತ್ತೆ. ಇದೇ ಶರಣಮ್ಮನಿಗಾಗಿರ್ಬೋದು, ವೀರಭದ್ರಿಗಾಗಿರ್ಬೋದು, ಎಲ್ಲೂ ಕೂಡ ಬಿಡೋದಿಲ್ಲ. ನೋಡಪ್ಪ, ನಾನು ಕಟ್ಕೊಂಡಂಥ ಹೆಂಡತಿ ಹಿಂಗೆ ಮಾಡಿಬಿಟ್ಲು ಅನ್ನುವಂಥ ಕಾರಣದಿಂದಾಗಿ, ಸೊ ನಾನು ನಂಬಿದಂಥ ಮೇಸ್ತ್ರಿಯ ಈ ರೀತಿಯಾಗಿ ಮಾಡಿಬಿಟ್ಟ ಅನ್ನುವಂಥದ್ದು ಒಂದು ರೀತಿಯಾಗಿ ಮನಸ್ಸಿಗೆ ನೋವು ಇರುತ್ತೆ. ಆದರೆ ಆ ನೋವನ್ನು ಎಲ್ಲೇ ಅನುಭವಿಸ್ತಾನೆ, ಈಗ ಸತ್ಯ ಹೋಗ್ಬಿಟ್ಟಿದ್ದಾನೆ. ನೋಡೋಣ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೋ ಏನು ಕತೆ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.